ರೇಣುಕಾಸ್ವಾಮಿ ಹತ್ಯೆ ಖಂಡಿಸಿ ಶಿವಮೊಗ್ಗ ನಗರದ ಗೋಪಿ ವೃತ್ತದಲ್ಲಿ ಪ್ರತಿಭಟನೆಯನ್ನು ನಡೆಸಲಾಯಿತು. ಬಸವೇಶ್ವರ ವೀರಶೈವ ಸಮಾಜ ಸೇವಾ ಸಂಘದಿಂದ ಪ್ರತಿಭಟನೆಯನ್ನು ನಡೆಸಲಾಯಿತು. ಬಿಳಕಿ ಮಠದ ರಾಚೋಟೇಶ್ವರ ಸ್ವಾಮೀಜಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಿತು. ಮಾನವ ಸರಪಳಿ ರಚಿಸಿ ಪ್ರತಿಭಟನೆ ನಡೆಸಿದ ವೀರಶೈವ ಸಮಾಜದ ಮುಖಂಡರು ನಟ ದರ್ಶನ್ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಕೊಲೆ ಮಾಡಿರುವ ಆರೋಪಿಗೆ ಕಠಿಣ ಶಿಕ್ಷೆ ವಿಧಿಸುವಂತೆ ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಶಿವಮೊಗ್ಗ ಸಂಸದ ಬಿವೈ ರಾಘವೇಂದ್ರ, ಮಾಜಿ ಪರಿಷತ್ ಸದಸ್ಯರುಗಳಾದ ಆಯನೂರ್ ಮಂಜುನಾಥ್, ರುದ್ರೇಗೌಡ, ಬಿಳಕಿ ಶ್ರೀಗಳು ಭಾಗಿಯಾಗಿದ್ದರು. ನಗರದ ಗೋಪಿ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೂ ಪ್ರತಿಭಟನಾ ರ್ಯಾಲಿ ನಡೆಸಲಾಯಿತು.
ಇವಾಗ ಇದ್ದಾರೆ. ನಿನ್ನೆ ಮೊನ್ನೆ ಟಿವಿ ಬರ್ತಾ ಇದೆ, ಯಾರು ಒಬ್ಬ SPP ಏನ್ ಕೋರ್ಟ್ ಅಪಾಯಿಂಟ್ ಮಾಡಿದ್ರು ಸನ್ಮಾನ್ಯ ಮುಖ್ಯಮಂತ್ರಿಗಳು, ಅವರು ನಮ್ಮ ಮಾತು ಕೇಳ್ತಾ ಇಲ್ಲ, ದಯವಿಟ್ಟು ಅವರು ಚೇಂಜ್ ಮಾಡಿ ಅಂತೇಳಿ ಎನ್ಕ್ವೈರಿ ಮಾಡ್ತಿದ್ದಾರೆ. ಪ್ರಾಮಾಣಿಕ ಅಧಿಕಾರಿಗಳಿರ್ಬೋದು, ಸರ್ಕಾರದ ವಿವಿಧ ವಿವಿಧ ತರದ ಅಧಿಕಾರಿಗಳಿರ್ಬೋದು, ಜೊತೆಗೆ ಟಿವಿ ಮಾಧ್ಯಮ ಇರ್ಬೋದು, ಇವ್ರು ಯಾರೂ ಸಹ ಎಲ್ಲೂ ಒಂಚೂರು ತೊಂದರೆ ಆಗದಂಗೆ, ಎಲ್ಲೂ ಅಡ್ಡದಾರಿ ಹಿಡಿದಂಗೆ ಸರಿಯಾದ ರೀತಿಯಲ್ಲಿ ನ್ಯಾಯ ಬಗ್ಬೇಕು. ನ್ಯಾಯಾಲಯ ಸೇವಾ ಸಮಾಜದ ಸಂಘಟನೆ ಅಧ್ಯಕ್ಷರುಗಳಿಗೆ ಮತ್ತು ಎಲ್ಲಾ ಸಮಾಜ ಬಾಂಧವರಿಗೆ ನಂದೊಂದು ವಿನಂತಿ ಇದೆ. ಈಗ ಇದೇ ತಿಂಗಳು 9ನೇ ತಾರೀಕು ಚಿತ್ರಕೊಲೆ ಎಷ್ಟು ಅಮಾನುಷವಾಗಿದೆ ಅಂದ್ರೆ ಟಿವಿ ತುಂಬಾ ಬರ್ತಾ ಇದೆ ಡೈಲಿ, ಅದನ್ನ ನೋಡ್ಲಿಕ್ಕೂ ಸಹ ಅಸಹ್ಯ ಆಗುತ್ತೆ. ನಮ್ಮ ಶರೀರದಲ್ಲಿರುವ ಎಲ್ಲಾ ಭಾಗಗಳಿಗೂ ಅತಿ ಪ್ರಾಮಾಣಿಕವಾಗಿ ಪ್ರಾಮಾಣಿಕ ಅಧಿಕಾರಿಗಳ ಜೊತೆಗೆ ಎನ್ಕ್ವೈರಿ ಮಾಡಿ ಸರಿ ದಾರಿ ಹೋಗ್ತಾ ಇದೆ ಅಂತ ಸಾರ್ವಜನಿಕರಿಗೂ ಅನ್ನಿಸ್ತಾ ಇದೆ. ಇನ್ನು ಮುಂದೆ ಇದು ಸಹ ಇನ್ನು 6 ತಿಂಗಳಲ್ಲಿ ಈ ಏನು ತಪ್ಪು.
ಅಯ್ಯಯ್ಯೋ, ಅಮಾನುಷವಾಗಿ ಕೊಲೆ ಮಾಡುತ್ತಿರುವ ಕೊಲೆಗಡುಕ ದರ್ಶನ್ಗೆ, ಅಮಾನುಷವಾಗಿ ಕೊಲೆ ಮಾಡುತ್ತಿರುವ ದರ್ಶನ್ಗೆ, ಕೊಲೆಗಡುಕ ದರ್ಶನ್ಗೆ ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿಯವರೆಗೂ ಬೇಕು. ಅಮಾನುಷವಾಗಿ ಬಂದಿರುವ ಡಿ ಬಾಸ್ ಗ್ಯಾಂಗಿಗೆ, ಅಮಾನುಷವಾಗಿ ಕೊಲೆ ಮಾಡಿರುವ ನಟ ದರ್ಶನ್ಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಕೊಲೆಗಡುಕ ದರ್ಶನ್ಗೆ.
ಎಲ್ಲಿ ಹೋಗ್ತೀಯೋ?
ಇಲ್ಲ.
ಸ್ವಾಮಿಗಳಿಗೆ ನಮಸ್ಕಾರ ಮಾಡ್ತಾ ನಮ್ಮ MP ಅವರ ರಾಘವೇಂದ್ರ ಸರ್ ಅವರಿಗೆ, ಸರ್ ಅವರಿಗೆ ಮತ್ತು ಸಮಾಜದ ಹಲವಾರು ಮುಖಂಡರು ಬಂದಿದ್ದಾರೆ, ಎಲ್ರಿಗೂ
ಅಣ್ಣಂಗೆ ಕಳಿಸಲ ಬೇಡ. ತಡಿ ತಡಿ, ಮಾತಾಡ್ತೀಯ ತಡಿ, ಕಟ್.
ನಮಸ್ಕಾರವನ್ನು ತಿಳಿಸ್ತಾ ಬಂದಂತಹ ವಿವಿಧ ಸಮಾಜದ ಸಂಘಟನೆ ರೇಣುಕಾಸ್ವಾಮಿಯವರ ಹತ್ಯೆಯನ್ನ ಖಂಡಿಸಿ ನ್ಯಾಯಯುತವಾದಂತಹ ತನಿಖೆ ಆಗ್ಬೇಕು, ಅಪರಾಧಿಗೆ ಸರಿಯಾದ ಶಿಕ್ಷೆ ಆಗ್ಬೇಕು ಅಂತ ಹೇಳಿ ನಿಮ್ಮ ಕುಟುಂಬ ಜೊತೆಗೆ ನಾವೆಲ್ಲರೂ ಇದ್ದೀವಿ ಅಂತ ಹೇಳಿ ವಿವಿಧ ಸಮಾಜದ ಬಂಧುಗಳು ಈ ಬಿಸಿಲಲ್ಲೂ ಕೂಡ ಸುಮಾರು 2-3 ಕಿಲೋಮೀಟರ್ ಪಾದಯಾತ್ರೆಯನ್ನು ಮಾಡಿಕೊಂಡು ಈ ಹೋರಾಟದಲ್ಲಿ ಪಾಲ್ಗೊಂಡಂತ ತಮಗೆಲ್ಲರೂ ಕೂಡ ಹೃತ್ಪೂರ್ವಕವಾಗಿ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ತಿಳಿಸ್ತೀನಿ. ಮಾನವೀಯತೆ, ಯಾವುದೇ ಒಬ್ಬ ವ್ಯಕ್ತಿಗೆ ಈ ರೀತಿ ಅನ್ಯಾಯ ಆದಾಗ ಜಾತಿ ಭೇದವನ್ನು ಮರೆತು ಅದಕ್ಕೆ ಧ್ವನಿ ಜೋಡಿಸುವುದು ನಮ್ಮ ಕರ್ತವ್ಯ. ಅದೇ ರೀತಿ ನಿಮ್ಮ ಮಾಧ್ಯಮದ ಸ್ನೇಹಿತರು ಕೂಡ ಇದಕ್ಕೆ ನ್ಯಾಯವನ್ನು ಒದಗಿಸಲಿಕ್ಕೆ ಯಾವ ರೀತಿ ಪ್ರತ್ಯಕ್ಷವಾಗಿ ಸಹಕಾರವನ್ನು ಕೊಡ್ಬೇಕು ತಾವು ಕೂಡ ಕೊಟ್ಟಿದ್ದೀರಿ. ಈಗ ತಾನೇ ನಮ್ಮ ಹಿರಿಯರಂತ ಸಮಾಜದ ಮುಖಂಡರಂತ ಮಂಜಣ್ಣ ಅವರು ಮಾತಾಡಿದಾಗೆ ಸರ್ಕಾರ ಒಳ್ಳೆ ರೀತಿಯಲ್ಲಿ ತೆಗೆದುಕೊಂಡು ಹೋಗ್ತಾ ಇದೆ. ಆದ್ರೆ ಯಾವುದೇ ಅನುಮಾನಗಳಿಗೆ ಆಸ್ಪದವನ್ನ ಕೊಡದ ರೀತಿಯಲ್ಲಿ ಚುರುಕಾಗಿ ತನಿಖೆಯನ್ನ ಮಾಡಿ ಯಾವುದೇ ಒಂದು ಇನ್ಫ್ಲೂಯೆನ್ಸ್ ಕೂಡ ಒಳಗಾಗದೆ ಯಾರು ಅಪರಾಧಿ ಇದ್ದಾರೆ ಮಾನವೀಯತೆಯನ್ನ ಮರೆತು ರಾಕ್ಷಸನ ರೀತಿಯಲ್ಲಿ ಹೇಳಲಿಕ್ಕೂ ಕೂಡ ನಮ್ಗೆ ನೋವಾಗುತ್ತೆ. ಬಾಯಲ್ಲಿ ಪಾಪ ಆ ಜಂಗಮನ ಒಬ್ಬ ಬಾಯಿನಲ್ಲಿ ಮಾಂಸವನ್ನ ತುರುಕುವ ಮುಖಾಂತರ, ಮೂಳೆಯನ್ನ ತುಂಬುವ ಮುಖಾಂತರ, ಶಾರ್ಟ್ ಸರ್ಕ್ಯೂಟ್ ಅನ್ನ ಕೊಡುವ ಮುಖಾಂತರ ಈ ರೀತಿ ರಾಕ್ಷಸ ಕರೆಂಟ್ ಅನ್ನ ಕೊಟ್ಟು ಈ ರೀತಿಯಂತ ಮಾಧ್ಯಮ ಪತ್ರಿಕೆ ನಾವೆಲ್ಲರೂ ಕೂಡ ನೋಡಿದೀವಿ. ಇಂಥ ಹೇಯ ಕೃತ್ಯ ಮಾಡಿದಂತ ಈ ರಾಕ್ಷಸನಿಗೆ ಸರಿಯಾದ ಶಿಕ್ಷೆ ಆಗ್ಬೇಕು ಅನ್ನೋದು ನಮ್ಮೆಲ್ಲರ ಒಂದು ಒತ್ತಾಯ. ಆ ದಿಕ್ಕಲ್ಲಿ ನಮ್ಮ ಗೌರವ ಸರ್ಕಾರದ ಪರವಾಗಿ ಜಿಲ್ಲಾಧಿಕಾರಿಗಳು, ರಕ್ಷಣಾಧಿಕಾರಿಗಳು ಬಂದಿದ್ದಾರೆ. ಸಮಾಜದ ಎಲ್ಲ ಗುರುಗಳ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಈ ಸರ್ಕಾರಕ್ಕೆ ನಮ್ಮ ಅಪೀಲನ್ನ ಮೂಡಿಸುವಂತ ಪ್ರಯತ್ನ ಮಾಡೋಣ ಅಂತ ವಿನಂತಿ ಮಾಡಿಕೊಂಡು ಮತ್ತೊಮ್ಮೆ ಬಂದಂತ ತಮಗೆಲ್ಲ ಕೂಡ ಕೃತಜ್ಞತೆ ಸಲ್ಲಿಸಿ ನಮ್ಮ ಗೌರವಂತ MLC ಅವರು ರುದ್ರೇಗೌಡ ಮಾತಾಡಬೇಕಂತ ವಿನಂತಿ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣವನ್ನ ಖಂಡಿಸಿ ಶಿವಮೊಗ್ಗದ ವೀರಶೈವ ಸಮಾಜದ ಮುಖಂಡರು ಇವತ್ತು ಪ್ರತಿಭಟನೆಯನ್ನ ನಡೆಸಿದ್ರು. ಗೋಪಿ ವೃತ್ತದಲ್ಲಿ ಪ್ರತಿಭಟನಾ ರ್ಯಾಲಿಯನ್ನು ನಡೆಸಲಾಯಿತು. ಜಿಲ್ಲಾಧಿಕಾರಿ ಕಚೇರಿವರೆಗೆ ನಡೆದಂತ ಈ ಪ್ರತಿಭಟನಾ ರ್ಯಾಲಿಯಲ್ಲಿ ಹಲವಾರು ಬಿಜೆಪಿ ಮುಖಂಡರು ಜೊತೆಗೆ ವೀರಶೈವ ಮುಖಂಡರು ಕೂಡ ಭಾಗಿಯಾಗಿದ್ರು. ನಟ ದರ್ಶನ್ ಅವರಿಗೆ ಕಠಿಣ ಶಿಕ್ಷೆ ವಿಧಿಸುವಂತೆ ಒತ್ತಾಯವನ್ನ ಮಾಡಲಾಯಿತು. ಇನ್ನು ಈ ರೇಣುಕಾಸ್ವಾಮಿ ಹತ್ಯೆ ಖಂಡಿಸಿ ನಡೆದಂತಹ ಪ್ರತಿಭಟನೆಯಲ್ಲಿ ಬಸವೇಶ್ವರ ವೀರಶೈವ ಸಮಾಜ ಸೇವಾ ಸಂಘದಿಂದ ಪ್ರತಿಭಟನೆ ನಡೆಸಲಾಗಿದ್ದು, ಬಿಳಕಿ ಮಠದ ರಾಚೋಟೇಶ್ವರ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಈ ಪ್ರತಿಭಟನೆಯನ್ನ ನಡೆಸಲಾಯಿತು. ಮಾನವ ಸರಪಳಿ ರಚಿಸಿ ಪ್ರತಿಭಟನೆ ನಡೆಸಿದ ವೀರಶೈವ ಸಮಾಜದ ಮುಖಂಡರು ನಟ ದರ್ಶನ್ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಭಾಗಗಳಿಗೂ ಅತಿ ಪ್ರಾಮಾಣಿಕವಾಗಿ ಪ್ರಾಮಾಣಿಕ ಅಧಿಕಾರಿಗಳ ಜೊತೆಗೆ ಎನ್ಕ್ವೈರಿ ಮಾಡಿ ಸರಿದಾರಿ ಹೋಗ್ತಾ ಇದೆ ಅಂತ ಸಾರ್ವಜನಿಕರಿಗೂ ಅನ್ನಿಸ್ತಾ ಇದೆ. ಇನ್ನು ಮುಂದೆ ಇದು ಸಹ ಇನ್ನು 6 ತಿಂಗಳಲ್ಲಿ ಈ ಏನು ತಪ್ಪು.
ಅಯ್ಯಯ್ಯೋ, ಅಮಾನುಷವಾಗಿ ಕೊಲೆ ಮಾಡುತ್ತಿರುವ ಕೊಲೆಗಡುಕ ದರ್ಶನ್ಗೆ, ಅಮಾನುಷವಾಗಿ ಕೊಲೆ ಮಾಡುತ್ತಿರುವ ದರ್ಶನ್ಗೆ, ಕೊಲೆಗಡುಕ ದರ್ಶನ್ಗೆ ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿಯವರೆಗೂ ಬೇಕು. ಅಮಾನುಷವಾಗಿ ಬಂದಿರುವ ಡಿ.